ಹೋರಾಟ ನಿರಂತರವಾಗಿ ನಡೀತಾ ಇದೆ. ಇವತ್ತು ಸರ್ಕಾರದಲ್ಲಿ ಈ ಬಗ್ಗೆ ಒಂದು ಚರ್ಚೆಯನ್ನ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಕಳೆದ ಹದಿನೆಂಟನೇ ತಾರೀಕು ಸಮಯವನ್ನ ನೀಡಿದ್ರು. ಅಲ್ಲಿ ಸಹ ಈ ವಿಚಾರಗಳು ಪ್ರಸ್ತಾಪ ಆಗಿದೆ. ನಾವೇನು ಬೆಳಗಾಂ ಚಲವನ್ನ ಮಾಡಿದಂತ ಸಂದರ್ಭದಲ್ಲಿ ಬೆಳಗಾಂನಲ್ಲಿ ನಮ್ಮ ಬೇಡಿಕೆ ಏನಿತ್ತು, ಸ್ಲಂ ಜನರ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ ನಲ್ಲಿ ಪಾಲು ಕೊಡಬೇಕು, ನಮ್ಮನ್ನ ಈ ದೇಶದ ನಾಗರಿಕರನ್ನಾಗಿ.
ವರ್ಷ ಅಲ್ಲಿ ನಾವು ಬದುಕು ಮಾಡಿಲ್ವಾ? ಇಂತಿಷ್ಟು ವರ್ಷ ಅಂತ ಬದುಕು ನಾವು ಮಾಡಿದ್ಮೇಲೆ ಆ ಜಾಗ ನನಗಾಗ್ಬೇಕಲ್ವಾ? ನಾನ್ ಪುಕ್ಸಟ್ಟೆ ಅಂತನೂ ಇಲ್ಲ. ಸರಿಯಪ್ಪ, ನೀವ್ ನಮಗ ಆ ಜಾಗನ್ ಕೊಡಲ್ಲ ಅಂತಂದ್ರೆ ಒಂದು ಕುಟುಂಬ ಬದುಕಿ.